ಅಂತೇಳಿ ಬೆಂಗಳೂರಿಂದ ಬರ್ತಾ ಇರೋದು, ಇಲ್ಲಿ ಎಲೆಕ್ಟ್ರಾನಿಕ್.
ಓಕೆ
ಸೊ ಇಲ್ಲಿ ಒಂದು ಇಪ್ಪತ್ತೊಂದು ವಾರ ಬಂದಿದ್ದೀವಿ, ಇಪ್ಪತ್ತೊಂದು ವಾರ ನಡ್ಕೊಂಡಿದ್ದೀವಿ. ಸೊ ನಮಗೂ ಚೇಂಜಸ್ ಕಾಣ್ತಾ ಇದೆ. ಸೊ ನೀವು ಹೆಂಗೆ ನಂಬಿಕೆ ಮೇಲೆ ಇಟ್ಕೊಂತೀರೋ ಅದ್ರ ಮೇಲೆ ಡಿಪೆಂಡು. ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ಫಲ ಕೊಡ್ತಾರೆ raghavendra swamy.
Sir, ಮುಂಚೆ ಮತ್ತೆ ಇವಾಗ ಈ ಇಪ್ಪತ್ತೊಂದು ವಾರದಲ್ಲಿ ಏನ್ ಚೇಂಜಸ್ ಆಗ್ತಾ ಇದೆ ಸರ್ ನಿಮ್ಮ ಜೀವನದಲ್ಲಿ?
ನಿಮ್ಗೆ ಗೊತ್ತಾಗುತ್ತೆ, ಒಂದು ತ್ರೀ ಫೋರ್ ವೀಕ್ಸ್ ಆದಮೇಲೆ ಚೇಂಜಸ್ಗಳು ಗೊತ್ತಾಗ್ತಾ ಹೋಗುತ್ತೆ. ಆ ಒಂದು ಬದಲಾವಣೆಗಳು, ಆ ಒಂದು ವೈಬ್ಸು ನಿಮಗೆ ಆ ಚೇಂಜಸ್ಗಳು ಗೊತ್ತಾಗ್ತಾ ಹೋಗುತ್ತೆ. ನೋ ರಾಯರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ, ಬರ್ತವೆ. ಹೆಂಗೆ ಅಂದರೆ ನಿಮಗೆ ಎವ್ರಿ ವೀಕ್ ಬರಬೇಕಲ್ವಾ, ಬರೋ ಟೈಮಿಗೆ ನಿಮಗೆ ಒಂಥರ ಲೇಸಿನೆಸ್ಸು ಮೂಡು, ಬರೋ ಹೋಗ್ಲೋ ಬೇಡ, ಈ ವಾರ ಬೇಡ, ನೆಕ್ಸ್ಟ್ ವಾರ ಹೋಗೋಣ. ಸೊ ಅವೆಲ್ಲ ಬರ್ತಾ ಇರ್ತವೆ. ಅವನ್ನೆಲ್ಲ ನೀವು ಚಾಲೆಂಜಸನ್ನು ತೊಗೊಂಡು ಬಂದರೆ ಖಂಡಿತ ಒಳ್ಳೇದಾಗುತ್ತೆ.
ಸರ್, ಕಲಿಯುಗದಲ್ಲಿ ರಾಯರ ಪವಾಡ ನಡೀತಾ ಇದೆ ಸರ್?
ಹೌದು, ನಡೀತಾ ಇದೆ. ಅಂದರೆ ನಾನು ಗೊತ್ತಿಲ್ದನೋ ಗೊತ್ತಿಲ್ದನೋ ಒಂದು ಯಾವುದೋ ವೇದಲ್ಲಿ ಹೋಗ್ತಾ ಇದ್ದೆ. ಅದನ್ನು ನನ್ನ ಹೆಂಡತಿ ಮೂಲಕ ನನಗೆ ರಾಯರು ಒಂದು ಫಲವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಸರ್, ಇಲ್ಲಿ ಕಾಯಿ ಕಟ್ಟೋದೊಂದು ವಿಶೇಷ ಅಲ್ವಾ?
ಹೌದು.
ಕಾಯಿ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಯಾಕಂದ್ರೆ ನೀವು ತುಂಬಾ ಬೇರೆ ಎಲ್ಲೋ ಶಿವಮೊಗ್ಗದಲ್ಲಿ ಬೇರೆ ಈ ತರ ದೇವಸ್ಥಾನ ನೋಡಕ್ ಚಾನ್ಸ್ ಸಿಗಲ್ಲ ಅಲ್ವಾ ಈ ತರದ್ದು?
ಹಾಂ,
ಅಂದ್ರೆ ಅದ್ರ ಬಗ್ಗೆ ಹೇಳಿ ಸರ್.
ಅಂದರೆ ಕಾಯಿ ಕಟ್ಟೋದಂದ್ರೆ ಇಲ್ಲೊಂಥರ ವಿಶೇಷ. ನೀವು ರಾಘವೇಂದ್ರ ಸ್ವಾಮಿಗಳು ನೀವು ಮೂಲ ಬೃಂದಾವನಕ್ಕೆ ಹೋದ್ರೂ ಈ ಒಂದು ಕಾಯಿ ಕಟ್ಟುವಂಥ ಸಂಪ್ರದಾಯ ನೀವೆಲ್ಲಿ ನೋಡಿಲ್ಲ. ಅದೊಂದು ವಿಶೇಷ ಮತ್ತು ವಿಭಿನ್ನ ಇರುತ್ತೆ. ಸೊ ನೀವು ಹೆಂಗೆ ಶ್ರದ್ಧೆ ಮೇಲೆ ಇಟ್ಕೊಂತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಂತ ಹೇಳಿ ಹೇಳ್ಬೋದು.
ಸರ್, ಕೊನೆಯದಾಗಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಸರ್?
ಬರೋ ಭಕ್ತಾದಿಗಳು ನಾವು ನೋಡ್ತಾನೆ ಇದೀವಿ. ಯಾಕಂದ್ರೆ ಇಪ್ಪತ್ತೊಂದು ನಾನು ಫಸ್ಟ್ ವಾರ ಬಂದಾಗಿರುವಂಥ ಭಕ್ತಾದಿಗಳು ಈಗ ಬರುವಂಥ ಭಕ್ತಾದಿಗಳು ಲಾಟ್ ಆಫ್ ಚೇಂಜ್ ಇದೆ. ಸೊ ನಾವು ಬಿಫೋರ್ ಫಸ್ಟ್ ವೀಕ್ ಬಂದಾಗ ನಮಗೆ ಇಲ್ಲಿ ಒಂದು ದರ್ಶನ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗ್ತಾ ಇತ್ತು. ಸೊ ಲಾ ಆಫ್ಟರ್ ನೈನ್ಟೀನ್ ವೀಕ್ಸ್ ಟ್ವೆಂಟಿ ವೀಕ್ಸಿಗೆ ನಮಗೆ one and half hour two hours ಆಗ್ತಾ ಇದೆ. ಈವನ್ ನಾವು ಸೇಮ್ ಟೈಮಿಗೆ ಬರ್ತೇವೆ. ನಾವು ಬರೋದು ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಬರ್ತಾ ಇದೀವಿ, ನಮ್ದು ಮುಗಿಯೋದು ಲೆವೆನ್ ತರ್ಟಿ ಈ ಥರ ಆಗ್ತಾ ಇದೆ. ಸೊ ಅದೇ ಈಗ ಫೈನಲಿ ಹೇಳ್ಬೇಕಂದ್ರೆ ನಿಮ್ಮದು ಭಕ್ತಿ ಮೇಲೆ ಡಿಪೆಂಡ್ ಇರುತ್ತೆ ಅಂತ ನಾನು ಹೇಳ್ತೀನಿ.
ಮೇಡಮ್, ನೀವು ಮಾತಾಡಿ.
ಒಟ್ಟಿನಲ್ಲಿ ರಾಯರು ಇದ್ದಾರೆ ಅಂತೀರಾ ಸರ್?
ರಾಯರಿದ್ದಾರೆ, ಖಂಡಿತ ರಾಯರಿದ್ದಾರೆ. ನೀವು ನಡ್ಕೊಳೋದ್ರ ಮೇಲೆ ಇರುತ್ತೆ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರಮ್ಯಾ ಅಂತ.
ನಿಮ್ಗೆ ಹೇಗೆ ಅನ್ಸ್ತದೆ ಸರ್?
ನಾನು ಆ್ಯಕ್ಚುಲಿ ನಾನು ಕಾಯಿ ಕಟ್ಟಿಲ್ಲ. ನಾನು ಇವ್ರ ಜೊತೆ ಟ್ವೆಂಟಿ ಒನ್ ವೀಕ್ಸನ್ನು ಬರ್ತಾ ಇದ್ದೆ ನಾನು ಇವ್ರ ಜೊತೆ. ಬಟ್ ನನಗೂ ಏನೋ ಒಂಥರ ನೆಮ್ಮದಿ ಅನಿಸ್ತಾ ಇತ್ತು. ಅಂದರೆ ನಾನು ಆಫೀಸಿಗೆ ಹೋದವಾಗ ನನಗೇನೋ ಟೆನ್ಷನ್ ಆಗ್ತಾ ಇತ್ತು. ನಾ ಇಲ್ಲಿ ಬಂದ್ಬಿಟ್ಟು ನಾ ಆಫೀಸಿಗೆ ಹೋಗ್ತಾ ಇದ್ದೆ. ಎವ್ರಿ ವೀಕುನು ಇಲ್ಲಿ ಬಂದವಾಗ ಬಂದ್ಬಿಟ್ಟು ಆಫೀಸಿಗೆ ಹೋಗ್ತಾ ಇದ್ದೆ. ನನಗೇನೋ ಒಂಥರ ಫೀಲ್ ಬೆಟರ್ ಅನಿಸ್ತಾ ಇತ್ತು.
ಸರ್ಗೆ ನೀವು ಹೇಳಿದ್ದ ಕಾಯಿ ಕಟ್ಟಿ ಈ ತರ ಇದು ಮಾಡಿ ಅಂತ?
ನಾನು ಆ್ಯಕ್ಚುಲಿ ನಾನು ಇವ್ರೂ ನೋಡಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋದು. ಬಟ್ ನಾನು ಇವ್ರಿಗೆ ಹೇಳಿದ್ದೆ ಒಂದ್ಸರಿ ಹೋಗೋಣ ಅಂತ. ಏನೋ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ ಆಗಿತ್ತು. ನಾವು ಇಲ್ಲಿ ಬಂದಮೇಲೆ ಒಂದು ಟೂ ತ್ರೀ ವೀಕ್ಸಲ್ಲಿ ನಮ್ಗೊಂಥರ ನಮ್ಮಿಬ್ರಲ್ಲೂ ಚೇಂಜಸ್ ಆಗ್ತಾ ಇತ್ತು, ಇಬ್ರು ಬಾಂಡಿಂಗಲ್ಲಿ ಮತ್ತೆ ಕೆಲವೊಂದು ವಿಷಯದಲ್ಲಿ ತುಂಬ ಚೇಂಜಸ್ ಆಯಿತು.
ಕೆಲವೊಂದು ವಿಷಯದಲ್ಲಿ ಇವರಿಗೂ ಜ್ಞಾನೋದಯ ಆಗಿರೋದು ಇಲ್ಲಿ ಬಂದ ಮೇಲೆ ಅಂತ ಅನ್ಸ್ತು. ಇಲ್ಲ, ರಾಯರು ನನಗೆ ಅನುಗ್ರಹ ಮಾಡಿದ್ರು ಏನೋ ಅಂತ ಗೊತ್ತಿಲ್ಲ. ಅವ್ರಿಗೇನೋ ಒಂದು ಕೆಲವೊಂದು ವಿಷಯದಲ್ಲಿ ಬೇರೆ ವೇದಲ್ಲಿ ಹೋಗ್ತಾ ಇದ್ರು, ಅದನ್ನ ನಾನು ಇದಲ್ಲ ಈ ವೇದಲ್ಲಿ ಹೋಗ್ತಾ ಇರೋದು ಅಂತ ರಾಯರಿಗೆ ರಾಯರೇ ನನಗೆ ಅನುಗ್ರಹ ಮಾಡಿರೋದು ಅನ್ಸುತ್ತೆ ಅಷ್ಟೆ. ನಾನು ನಂಬಿರೋದು ಸತ್ಯ ಅನ್ಸುತ್ತೆ.